ದಾವಣಗೆರೆ ಜಿಲ್ಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ದಾವಣಗೆರೆಯ ಬಸ್ ಸ್ಟಾಪ್ನಲ್ಲಿದ್ದೀನಿ. ಇಲ್ಲಿಂದ ಬಸ್ನ ಹಿಡ್ಕೊಂಡು ಹರಿಹರ ಹೋಗಬೇಕು. ಬನ್ನಿ ಹೋಗೋಣ. ಇವಾಗ ಹರಿಹರನ ರೀಚ್ ಆಗಿದ್ದೀನಿ. ಇವಾಗ ಹರಿಹರೇಶ್ವರ ಟೆಂಪಲ್ಲು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲೇ ಸಿಗ್ತೀನಿ. ನಮಸ್ಕಾರ ಕರುನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು ಹರಿಹರೇಶ್ವರ ಟೆಂಪಲ್ ಅಂತ ಹೇಳಿ ಹರಿಹರದಲ್ಲಿರುವಂಥ ಟೆಂಪಲ್ಲು. ಇವಾಗ ನಾನು ಮಾಡ್ತಾ ಇರೋದು ದಾವಣಗೆರೆಯ ಜಿಲ್ಲೆ, ದಾವಣಗೆರೆ ಜಿಲ್ಲೆಯ ಹರಿಹರದಲ್ಲಿರುವಂಥ ಹರಿಹರೇಶ್ವರ ಟೆಂಪಲು. ಹರಿಹರ ಅಂದರೆ ಶಿವ ಮತ್ತು ವಿಷ್ಣು ಅಂತ ಅರ್ಥ. ಹರಿ ಅಂದರೆ ವಿಷ್ಣು, ಹರ ಅಂದರೆ ಶಿವ. ಇದು ಹರಿಹರೇಶ್ವರ. ಇಬ್ಬರು ಹೆಸರು ಈ ದೇವಸ್ಥಾನಕ್ಕೆ ಏನಕ್ಕೆ ಇಟ್ಟರು, ಇದರ ಒಂದು ದಂತಕಥೆನ ನೋಡ್ಕೊಂಡು ಬರೋಣ ಬನ್ನಿ. ಗುರು, ಈ ಒಂದು ದೇವಸ್ಥಾನನ 13ನೇ ಶತಮಾನದ ಆರಂಭದಲ್ಲಿ ಹೊಯ್ಸಳರು ನಿರ್ಮಾಣವನ್ನು ಮಾಡ್ತಾರೆ. ಹೊಯ್ಸಳರ ರಾಜ ಆಗಿದ್ದಂತಹ ಎರಡನೇ ವೀರ ನರಸಿಂಹನ ಮಂತ್ರಿ ಪೊಲಾಲ್ವ ಅನ್ನುವಂತಹ ವ್ಯಕ್ತಿ ಈ ಒಂದು ದೇವಸ್ಥಾನ ನಿರ್ಮಾಣದ ಕಾರ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಆಮೇಲೆ ಇದು ಮತ್ತೆ ಅದೇ 13ನೇ ಶತಮಾನದ ಕೊನೆಯ ಟೈಮ್ನಲ್ಲಿ ಅಂದರೆ 1268ರ ಸಮಯದಲ್ಲಿ ವೀರ ನರಸಿಂಹ ಅಂದರೆ ಮೂರನೇ ವೀರ ನರಸಿಂಹ ಅನ್ನುವಂಥ ವ್ಯಕ್ತಿ ಈ ಒಂದು ದೇವಸ್ಥಾನದಲ್ಲಿ ಹಲವಾರು ಚೇಂಜಸನ್ನು ಮಾಡ್ತಾನೆ. ಈ ಒಂದು ದೇವಸ್ಥಾನನ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾನೆ. ಈ ಮೂಲಕ ದೇವಸ್ಥಾನ ತಲೆ ಎತ್ತಿ ನಿಂತ್ಕೊಳ್ಳುತ್ತೆ. ಹರಿಹರೇಶ್ವರ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೆಸರಿದ್ದಿದ್ದರಿಂದ ಈ ಊರಿಗೂ ಕೂಡ ಹರಿಹರ ಅಂತ ಹೇಳ್ಬಿಟ್ಟು ಹೆಸರು ಬರುತ್ತೆ.
ಗುರು, ಇನ್ನು ಆ ಕಾಲದಲ್ಲಿ ಅಂದರೆ 1222, 1268 ಆ ಟೈಮಲ್ಲಿ ನಮ್ಮ ಒಂದು ಕನ್ನಡದ ರಾಜರುಗಳು ಕಟ್ಟಿಸಿದಂಥ ಈ ದೇವಾಲಯದಲ್ಲಿ ಸಂಗೀತದ ವೇವ್ಸನ್ನು ಕೂಡ, ಸಂಗೀತದ ಅಲೆಗಳನ್ನು ಕೂಡ ಕೆತ್ತಿದ್ದಾರೆ. ಆ ಅಲೆಗಳಿಗೆ ಹೋಲುವಂತಹ ಕಂಬಗಳಿವೆ ಇಲ್ಲಿ ನೋಡ್ಬೋದು ನೀವು. ನನ್ನ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಸಂಗೀತದ ಅಲೆಗಳಿಗೆ ಹೋಲುವಂತಹ ಕಂಬಗಳಿವು. ಪಿಲ್ಲರ್ ಅಂತ ನಾವು ಕರಿತೀವಲ್ಲ, ಇದೆಲ್ಲವೂ ಕೂಡ ನೋಡಿ, ನೋಡೋದಕ್ಕೆ ಸೇಮ್ ಅದೇ ಥರ ಇದೆ, ಸಂಗೀತದ ವೇವ್ಸ್ಗೆ ಈಕ್ವಲ್ ಆಗಿ. ಗುರು, ಈ ಒಂದು ದೇವಸ್ಥಾನ 1268, 1228ರ ನಡುವೆ ಇತ್ತು ಅಂತ ಹೇಳೋದಕ್ಕೆ ಇಲ್ಲಿರುವಂತಹ ಶಾಸನಗಳೇ ಸಾಕ್ಷಿ. ಈ ಶಾಸನಗಳು ಹಳೆಗನ್ನಡದಲ್ಲಿವೆ. ಹಳೆಗನ್ನಡದಲ್ಲಿರುವಂಥ ಈ ಶಾಸನಗಳಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ಯಾರು, ದೇವಸ್ಥಾನವನ್ನು ಯಾವಾಗ ನಿರ್ಮಾಣ ಮಾಡಿದರು, ಈ ಎಲ್ಲ ಒಂದು ಮಾಹಿತಿಗಳು ಈ ಶಾಸನದಲ್ಲಿವೆ. ಇನ್ನು ನಾವು ದೇವಸ್ಥಾನದ ದಂತಕಥೆಯನ್ನು ನೋಡ್ತಾ ಹೋದರೆ, ಈ ಭಾಗದಲ್ಲಿ ಗುಹಾಸುರ ಅನ್ನುವಂತಹ ರಾಕ್ಷಸ ವಾಸವಾಗಿದ್ದ. ಈ ಪ್ರದೇಶದಲ್ಲಿರುವಂತಹ ಉಚ್ಚಂಗಿ ದುರ್ಗ, ಗೋವಿನ ಹಾಲು, ಮುದನೂರು, ಐರಣಿ ಅನ್ನುವಂಥ ಎಲ್ಲ ಪ್ರದೇಶಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಈ ಒಂದು ಪ್ರದೇಶದಲ್ಲಿ ತುಂಬಾ ದಬ್ಬಾಳಿಕೆಯನ್ನು ಮಾಡ್ತಾ ಇರ್ತಾನೆ. ಗುಹಾಸುರನಾಗಿದ್ದಂತಹ ರಾಕ್ಷಸನು ಬ್ರಹ್ಮನನ್ನು ಒಲಿಸಿಕೊಂಡಿರ್ತಾನೆ. ಬ್ರಹ್ಮನಿಂದ ಏನು ಬೇಕೋ ಎಲ್ಲ ಒಂದು ಶಕ್ತಿಯನ್ನು ಪಡೆದುಕೊಂಡಿರ್ತಾನೆ ತಾನು ಮಾಡಿದಂತಹ ತಪಸ್ಸಿನಿಂದ. ಈ ಕಾರಣಕ್ಕಾಗಿ ಶಿವ ಆಗಲಿ ಅಥವಾ ವಿಷ್ಣು ಆಗಲಿ ಒಬ್ಬರೇ ಈ ಒಂದು ಗುಹಾಸುರನನ್ನು ಸಂಹಾರ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಈ ಕಾರಣಕ್ಕಾಗಿ ಶಿವ ಮತ್ತು ವಿಷ್ಣು ಇಬ್ಬರೂ ಸೇರಿಬಿಟ್ಟು ಈ ಒಂದು ಗುಹಾಸುರನನ್ನು ಸಂಹಾರ ಮಾಡ್ತಾರೆ. ಗುಹಾಸುರನನ್ನು ಸಂಹಾರ ಮಾಡಿದ್ದಕ್ಕಾಗಿ ಆ ಒಂದು ನೆನಪಿಗಾಗಿ ಈ ಜಾಗದಲ್ಲಿ ವಿಷ್ಣು ಮತ್ತು ಶಿವ ಅಂತ ಜನ ಎಲ್ಲ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹರಿ ಹರ ಅಂತ ಹೇಳ್ಬಿಟ್ಟು ಅವರಿಗೆ ಹೆಸರನ್ನು ಕೊಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಈ ಒಂದು ದೇವಸ್ಥಾನದ ಹೆಸರು ಹರಿಹರ ಅಂತ ಹೇಳ್ಬಿಟ್ಟು. ದೇವಸ್ಥಾನದ ಒಳಗಡೆ ಕೂಡ ಮೂರ್ತಿ ಬಲಗಡೆಯಲ್ಲಿ ಶಿವನ ಅರ್ಧ ದೇಹ ಹೊಂದಿದ್ರೆ, ಇನ್ನು ಎಡಗಡೆಯಲ್ಲಿ ವಿಷ್ಣುವಿನ ಅರ್ಧ ದೇಹವನ್ನು ಹೊಂದಿದೆ.
ಇದೆಲ್ಲ ನೋಡಿದಾಗ ಗೊತ್ತಾಗುತ್ತೆ ದಂತಕಥೆಗೂ ಮತ್ತು ಈ ದೇವಸ್ಥಾನಕ್ಕೂ ತುಂಬಾ ರಿಲೇಟೆಡ್ ಅಂತ ಅನಿಸುತ್ತೆ. ಮತ್ತು ಇತಿಹಾಸವನ್ನು ಕೂಡ ನಾವು ಮರೆಯೋ ಹಾಗಿಲ್ಲ. ಇದನ್ನು ಕಟ್ಟಿಸಿದ್ದು ಹೊಯ್ಸಳರು. ಗುರು, ನನ್ನ ಹಿಂದ್ಗಡೆ ಕಾಣ್ತಾ ಇರೋದು, ಈ ಕಡೆ ಇರೋದು ಶಾಸನ ಹಳೆ ಕಾಲದ್ದು, ಮತ್ತು ಈ ಕಡೆ ಇರೋದು ಈ ಒಂದು ದೇವಸ್ಥಾನದ ದೀಪಸ್ತಂಭ, ದೀಪವನ್ನು ಹಚ್ಚುವಂಥ ಒಂದು ಕಂಬ ನೋಡಿ. ಗುರು, ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.